ಈ ಸ್ಟ್ರೆಚ್ ಅಂತೂ one of the most dangerous. ಒಂದೇ ಒಂಚೂರು ಏನಾದರೂ ಇಲ್ಲಿ ಹತ್ಬೇಕಾದ್ರೆ ಮಿಸ್ ಆಯಿತು ಅಂತಂದರೆ ಒಂದು ಕಲ್ಲಿಗೆ ತಲೆ ಹೊಡ್ಕೋತೀವಿ, ಇಲ್ಲ ಅಂತಂದರೆ ಡೈರೆಕ್ಟ್ ಪಾತಾಳನೇ.
ಮೇಲ್ಗಡೆ ನೋಡಿ ಸ್ನೇಹಿತರೆ, ಫುಲ್ಲು ಫಾಗು. ಹಾಗೆ ಇದಂತೂ ಡೀಪ್ ಡೆನ್ಸ್ ಫಾರೆಸ್ಟು, ಯಾವುದೇ ಒಂದೇ ಒಂದು ವೆಹಿಕಲ್ಸ್ ಮೂವ್ಮೆಂಟ್ ಇಲ್ಲ ಇಲ್ಲಿ. ಹೇಗಿದೆ ನೋಡಿ ರೋಡ್ ಅಂತೂ. ಸೊ ಇಲ್ಲಿ ನಾಣ್ಯ ಭೈರವೇಶ್ವರ ಸ್ವಾಮಿ ಪುರಾತನವಾದ ದೇವಸ್ಥಾನ ಇದೆ ಸ್ನೇಹಿತರೆ. ಸೊ ಟ್ರೆಕ್ಕಿಂಗು ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕಂತ ಇದೆ. ಸೊ ಅಲ್ಲಿ ಹೋಟೆಲ್ ಗಾಳಿ ಬಿಡಾರಕ್ಕೆ ದಾರಿ ಅಂತ ಹಾಕಿದ್ದಾರೆ. ಸ್ನೇಹಿತರೆ, ಇವಾಗ ಎತ್ತಿನ ಭುಜ ಟ್ರೆಕ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ನಾಣ್ಯ ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ನಮ್ಮ ಗಾಡಿಗಳೆಲ್ಲ ಇಲ್ಲೇ ಪಾರ್ಕ್ ಆಗಿದೆ, ನೋಡ್ತಾ ಇರ್ಬೋದು. Himalayan 450 ಮತ್ತು Himalayan 411 ನಂದು. ಬರೋ ರೋಡ್ ಅಂತೂ ಸಖತ್ತಾಗಿತ್ತು ಗುರು. ಇವಾಗ ಟೈಮ್ ಬಂದು 7:30 ಆಗಿದೆ. ಸೊ ಇಲ್ಲಿಂದ ಇವಾಗ ಟ್ರೆಕ್ನ ಸ್ಟಾರ್ಟ್ ಮಾಡಿ ಇಲ್ಲಿ ಹೋಟೆಲ್ ಗಾಳಿ ಬಿಡಾರ ಅಂತ ಇದೆ, ಅಲ್ಲೇನಾರು ಒಂಚೂರು ಹಾಕ್ಕೊಂಡು ಹೋಗಬೇಕು. ಸೊ ನನ್ನ ಫ್ರೆಂಡ್ ಕೂಡ ಬಂದಿದ್ದಾನೆ. ಲಾಸ್ಟ್ ಟೈಮ್ ಇವನ ಜೊತೆಗೇ ಕುಮಾರ ಪರ್ವತ ಟ್ರೆಕ್ ಮಾಡಿದ್ದು. ಸೊ ಈ ಸತಿ ಎತ್ತಿನ ಭುಜಾಗ ಹೋಗ್ತಾ ಇದ್ದೀವಿ ಇಬ್ರು. ಸೊ ನೋಡಿ ಸ್ನೇಹಿತರೆ, ಅಲ್ಲಿ ಕಾಣಿಸ್ತಾ ಇದೆ ಎತ್ತಿನ ಭುಜ ಪೀಕು, ಅಲ್ಲಿಗೇನೆ ಹೋಗ್ಬೇಕು ಇವಾಗ. ದಾರಿ ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ, ಯಾವ ಕಡೆ ಹೋಗೋದಂತಲೇ ಗೊತ್ತಾಗ್ತಿಲ್ಲ. ಇಲ್ಲಿ ಪ್ರಾಪರ್ ಸೈನ್ ಬೋರ್ಡ್ಸ್ ಇಲ್ಲ. ಸೊ ಓಕೆ, ಹಿಂಗೇನೆ ಹೋಗೋಣ. ಸೊ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿದ್ದಾರೆ. ನಮ್ಮ ಏನು ರಿಜಿಸ್ಟರ್ ಆಗಿರ್ತೀವಿ ಅರಣ್ಯ ವಿಹಾರ ವೆಬ್ಸೈಟಲ್ಲಿ, ಆ ಟಿಕೆಟ್ಸ್ನಲ್ಲಿ ತೋರಿಸ್ಬೇಕು. ಲಗೇಜಸ್ನ ಕೂಡ ಇಲ್ಲೇ ಇಟ್ಟಿದ್ದೀವಿ. ಸೊ ಇಲ್ಲಿಂದ ಇವಾಗ ಟ್ರೆಕ್ ಸ್ಟಾರ್ಟ್ ಗುರು. ನೋಡಿ ಎಷ್ಟು ವರ್ಷದ ಹಳೆ ಮರನೋ ಹೆಂಗೆ ಬಿದ್ದೋಗಿದೆ ಯಪ್ಪ. ಅದ್ರ ಬೇರುಗಳು ನೋಡಿ, ದೈತ್ಯ ದೈತ್ಯ. ಆ್ಯಕ್ಚುಲಿ ಹುಳ ತಿನ್ಬಿಟ್ಟಿದೆ ಎಲ್ಲ. ದೈತ್ಯ ಮರ ಪಾಚಿ.
ನೀವು ಪಾತ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಅಂಥ ಡಿಫಿಕಲ್ಟಿ ಏನಿಲ್ಲ. ಯಾವುದೋ ಒಂದು ಪ್ರಾಣಿ ಕಾಣಿಸ್ತು ಅಂದ್ಕೊಂಡ್ರೆ ನಾರ್ಮಲ್ಲು ಹಳಿಲಷ್ಟೇ ಕಾಣಿಸಿದ್ದು.
ಮಾಮ್ ಏನೋ ಆಗ್ತೈತೆ ನೋಡಿ ಮಾಮ್, ಹಿಂಗೆ ಹಿಂಗ ಮಾಮ್.
ಹಿಂಗೆ ಹಿಂಗೆ ಇಲ್ಲೇ ಹಾಕೋರಲ್ಲ, ವೇಟು ಎತ್ತಿನ ಭುಜ ಅಂತ.
ಕನ್ಫರ್ಮ್.
ಕಳೆದೋದ್ರೆ ಕಾಡಲ್ಲಿ ಕಳೆದೋಗ್ತೀವಿ ಅಷ್ಟೇ ಬಾ. ಹಾಂ, ಯಾಕೋ ಅಬ್ಶಕುನ ಅನಿಸುತ್ತೆ, ರೋಡ್ ಬ್ಲಾಕ್ ಆಗಿಬಿಟ್ಟೈತೆ, ರೋಡ್ ಬ್ಲಾಕ್ ಆಗಿಬಿಟ್ಟೈತೆ. ಸೊ ಇಲ್ಲಿವರೆಗೂ ಫಾರೆಸ್ಟ್ ವಾಕ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿಂದ ನಿಮಗೆ ಫುಲ್ಲು ಗ್ರೀನ್ ಗ್ರಾಸ್ಲ್ಯಾಂಡ್ ವಾಕ್ ಅಂತಲೇ ಹೇಳ್ಬೋದು. ಬಿಸಿಲು ಜಾಸ್ತಿ ಆದರೆ ನಿಜವಾಗ್ಲೂ ಹತ್ತಕ್ಕಾಗಲ್ಲ ಇಲ್ಲಿ. ಫಾರೆಸ್ಟಲ್ಲಿ ನಡ್ಕೊಂಬರ್ಬೇಕಾದ್ರೆ ತುಂಬಾ ಕೂಲಾಗಿರತ್ತೆ ಸ್ನೇಹಿತರೆ. ಈ ಕಡೆ ನೋಡ್ಬೋದು ಯಾವ ಥರ ಇದೆ ವ್ಯೂ ಅಂತ. ಫುಲ್ಲು ವೆಸ್ಟರ್ನ್ ಘಾಟ್ಸು, ಗಿರಿ ಶಿಖರಗಳು ಕಾಣಿಸುತ್ತೆ. ಆ್ಯಕ್ಚುಲಿ ಅಲ್ಲೆಲ್ಲ ಬಿಸಿಲಿರೋದ್ರಿಂದ ಸ್ವಲ್ಪ ಮೌಂಟೇನ್ಸ್ ಕಾಣಿಸ್ತಾ ಇಲ್ಲ. ಸಖತ್ತಾಗಿದೆ ಸೀರಿಯಸ್ಲಿ ಹೇಳ್ಬೇಕಂತಂದರೆ. ಸೊ ಇದನ್ನು ದಾಟಿ ಹೋದರೆ ನಮಗೆ ಎತ್ತಿನ ಭುಜ ಪೀಕ್ ಕಾಣಿಸುತ್ತೆ. ಸೊ ಬನ್ನಿ, let's go. So ಇಲ್ಲಿಂದ ಸ್ನೇಹಿತರೆ ಆ್ಯಕ್ಚುಯಲ್ ಡಿಫಿಕಲ್ಟಿ ಲೆವೆಲ್ ಸ್ಟಾರ್ಟ್ ಆಗೋದು. ನೋಡ್ತಾ ಇರ್ಬೋದು ಎಷ್ಟು ರಿಸ್ಕ್ ಇದೆ ಅಂತ. ಒಂದೇ ಒಂಚೂರು ಕಾಲು ಸ್ಲಿಪ್ ಆಯ್ತಂದ್ರು ಪಾತಾಳ. ಈ ಸ್ಟ್ರೆಚ್ ಅಂತೂ one of the most dangerous. ಒಂದೇ ಒಂಚೂರು ಏನಾದರೂ ಇಲ್ಲಿ ಹತ್ಬೇಕಾದ್ರೆ ಮಿಸ್ ಆಯಿತು ಅಂತಂದರೆ ಒಂದು ಕಲ್ಲಿಗೆ ತಲೆ ಹೊಡ್ಕೋತೀವಿ, ಇಲ್ಲ ಅಂತಂದರೆ ಡೈರೆಕ್ಟ್ ಪಾತಾಳನೇ. ಹೇಗಿದೆ ನೋಡಿ. ಸೊ ಸ್ನೇಹಿತರೆ, ಫೈನಲಿ ಎತ್ತಿನ ಭುಜ ಪೀಕಲ್ಲಿದ್ದೀನಿ. ಇಲ್ಲಿಂದ ವ್ಯೂ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಅಲ್ಟಿಮೇಟು ಗುರು, ಹೆಂಗೆ ಕಾಣಿಸತ್ತೆ ನೋಡಿ ಈ ಗುಡ್ಡ ಎಲ್ಲ.
ಆ್ಯಕ್ಚುಲಿ ಬೆಟ್ಟದ ಭೈರವೇಶ್ವರ ದೇವಸ್ಥಾನ ಬರೋದು ಆ ಕಡೆನೇ, ಬಟ್ ಹತ್ತಬೇಕಾದ್ರೆ ಈ ಒಂದು ಟೆರೇನ್ ಸ್ವಲ್ಪ ರಿಸ್ಕ್ ಅನ್ನೋದಕ್ಕಿಂತ ಡೇಂಜರಸ್ ಆಗಿದೆ. ಈ ಥರ ಲೂಸ್ ಕಲ್ಲುಗಳಿರ್ತಾವಲ್ಲ, ಸ್ಕಿಡ್ ಆಯ್ತಂದ್ರೂ ಅಲ್ಲಿ ಪಾತಾಳಕ್ಕೆ ಹೋಗ್ಬಿಡ್ತೀವಿ. ಸೊ ಬಂದಾಗ ದಯವಿಟ್ಟು ಹುಷಾರಾಗಿರಿ. ಸ್ನೇಹಿತರೆ, ಫೈನಲಿ ಎತ್ತಿನ ಭುಜ ಟ್ರೆಕ್ನ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಸೊ ನಾವು ತೊಗೊಂಡೋಗಿದ್ದಂಥ ಪ್ಲಾಸ್ಟಿಕ್ ಏನೇ ಇದ್ದರೂ ವಾಪಸ್ ತೊಗೊಂಡೋಗ್ತಿದ್ದೀವಿ, ಎಲ್ಲೂ ಏನೂ ಹಾಕಿಲ್ಲ. ಸೊ ನೀವು ಯಾರೇ ಬಂದರೂ ದಯವಿಟ್ಟು ಜಾಗ ಹೇಗಿದೆಯೋ ಹಾಗೇ ಬಿಟ್ಟೋಗಿ, ದಯವಿಟ್ಟು ಪ್ಲಾಸ್ಟಿಕ್ ಹಾಕಿ ಗಲೀಜು ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಹೇಳ್ತಾ ದಯವಿಟ್ಟು ಲೈಕ್, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.